ನಮಸ್ಕಾರ ಸ್ನೇಹಿತರೆ, ಈಗಿನ ಬ್ಯುಸಿ ಲೈಫ್ ಅಲ್ಲಿ ಹಾಳಾಗುತ್ತಿರುವ ಆರೋಗ್ಯಕ್ಕೆ ಮನೆಯಲ್ಲೇ ಮಾಡಿಕೊಳ್ಳಬಹುದಾದ ಸುಲಭ ಮನೆಮದ್ದುಗಳ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹಂಚಿಕೊಂಡಿದ್ದೇನೆ. ತಲೆನೋವಿಗೆ ಮನೆಮದ್ದು: ಬೆಲ್ಲ ಮತ್ತು ಶುಂಠಿಯ ಮಿಶ್ರಣ, ಬಿಸಿನೀರು ಮತ್ತು ನೀಲಗಿರಿ ಎಣ್ಣೆ, ಮೆಂಥಾಲ್ನ ಲೇಪನ. ಹೊಟ್ಟೆ ನೋವಿಗೆ ಮನೆಮದ್ದು: ಎಳನೀರು ಮತ್ತು ಲೆಮನ್ ಜ್ಯೂಸ್, ಜೀರಿಗೆ ಮೆಂತ್ಯ ಪುಡಿ ಮಿಶ್ರಿತ ಬಿಸಿ ನೀರು, ಬಾಳೆಹಣ್ಣು ಮತ್ತು ತುಳಸಿ ಕಷಾಯ. ಚರ್ಮದ ಸಮಸ್ಯೆಗಳಿಗೆ ಅಂದರೆ ಮೊಡವೆ, ಒಣಚರ್ಮ, ಅಲೋವೆರಾ ಮತ್ತು ನಿಂಬೆ ರಸದ ಫೇಸ್ ಪ್ಯಾಕ್, ಹಾಲಿನೊಂದಿಗೆ ಅರಿಶಿನ ಮಿಶ್ರಣ, ಸೌತೆಕಾಯಿ ಮತ್ತು ಮೆಂತ್ಯ ಪುಡಿಯ ಪೇಸ್ಟ್. ಕೂದಲು ಬೆಳವಣಿಗೆಗೆ ಮತ್ತು ಕೂದಲು ಉದುರುವುದು ತಡೆಯಲು ಬೆಳ್ಳುಳ್ಳಿ ಮತ್ತು ತೆಂಗಿನ ಎಣ್ಣೆಯ ಮಿಶ್ರಣ, ಮೆಂತ್ಯ ಹಿಟ್ಟು ಮತ್ತು ಅಲೋವೆರಾ ಪೇಸ್ಟ್, ನಿಂಬೆ ಮತ್ತು ಮೊಸರಿನ ಹೇರಳವಾದ ಉಪಯೋಗ. ಬೊಜ್ಜು ಕಡಿಮೆ ಮಾಡಲು ಹಸಿಮೆಣಸು ನಿಂಬೆ ರಸ, ಬಾಳೆಹಣ್ಣು ಮತ್ತು ಚಕ್ರಮಣಿ ಸೊಪ್ಪಿನ ಜ್ಯೂಸ್. ಬೆಳಗ್ಗೆ ಬಿಸಿ ನೀರಿನಲ್ಲಿ ಜೇನುತುಪ್ಪ ಮತ್ತು ಅರಿಶಿನವನ್ನು ಕುಡಿಯಿರಿ. ಹಸಿವಿನ ಸಮಸ್ಯೆ ಅಂದರೆ ಆಹಾರ ತಿನ್ನಲು ಇಚ್ಛೆ ಇಲ್ಲದಿರುವುದು. ಓಂಕಾಳು ಅಜ್ವೈನ್ನ ಕಷಾಯ, ಒಂದು ಚಮಚ ಓಂಕಾಳು ನೀರಿನಲ್ಲಿ ಕುದಿಸಿ ಕುಡಿಯುವುದು. ಬಾಳೆಹಣ್ಣು ಮತ್ತು ಜೇನುತುಪ್ಪ ಹಸಿವನ್ನು ಹೆಚ್ಚಿಸುವ ಪ್ರಾಕೃತಿಕ ವಿಧಾನ. ಸೇಬು ಮತ್ತು ಜೀರಿಗೆ ಪುಡಿ ಜೀರ್ಣಕ್ರಿಯೆ ಉತ್ತಮಗೊಳ್ಳಲು ಸಹಾಯ ಮಾಡುತ್ತದೆ. ನಿದ್ರಾಹೀನತೆ ಅಂದರೆ ನಿದ್ದೆ ಬರದ ಸಮಸ್ಯೆ. ಹಾಲು ಮತ್ತು ಜೇನುತುಪ್ಪ, ಹಾಲಿನಲ್ಲಿ ಜೇನುತುಪ್ಪ ಬೆರೆಸಿ ಕುಡಿಯಿರಿ. ಕಾಮಕಸ್ತೂರಿ ಸೊಪ್ಪು, ಬ್ರಾಹ್ಮಿ ಸೊಪ್ಪು ಅಂತಾರೆ, ಕಷಾಯ ಮೆದುಳಿನ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಅಲೋವೆರಾ ಮತ್ತು ನಿಂಬೆ ದಿನನಿತ್ಯ ಬೆಳಗ್ಗೆ ತೆಗೆದುಕೊಂಡರೆ ದೇಹ ಹಿಮ್ಮುಖಗೊಳ್ಳುತ್ತದೆ. ದಂತ ಸಂಬಂಧಿ ಸಮಸ್ಯೆಗಳಾದ ಹಲ್ಲು ನೋವು, ಪಿಯೋರಿಯಾ, ಹಾಳಾದ ಹಲ್ಲುಗಳು. ಅರಿಶಿನ ಮತ್ತು ಉಪ್ಪು ಮಿಶ್ರಣ ಹಲ್ಲಿಗೆ ಸವರಿದರೆ ಬ್ಯಾಕ್ಟೀರಿಯಾಗಳನ್ನು ಹಿಂಜರಿಸುತ್ತದೆ. ಬೇವು ಕಡ್ಡಿಯಿಂದ ಹಲ್ಲುಜ್ಜುವುದು ಹಲ್ಲಿನ ಆರೋಗ್ಯ ಉತ್ತಮಗೊಳ್ಳಲು ಸಹಾಯ ಮಾಡುತ್ತದೆ. ತುಳಸಿ ಎಲೆಗಳ ಪೇಸ್ಟ್ ಹಲ್ಲಿನ ದುರ್ಗಂಧ, ಪಿಯೋರಿಯಾ ಕಡಿಮೆಯಾಗಲು ಉಪಯೋಗಿಸಿ. ಕೆಮ್ಮು ಮತ್ತು ಗಂಟಲ ನೋವಿಗೆ ಮನೆಮದ್ದು: ತುಳಸಿ, ಶುಂಠಿ ಮತ್ತು ಬೆಲ್ಲ ಈ ಮಿಶ್ರಣದ ಕಷಾಯ ದಿನಕ್ಕೆ ಎರಡು ಬಾರಿ ಕುಡಿಯಿರಿ. ಹಸಿಮೆಣಸು ಮತ್ತು ಜೇನುತುಪ್ಪ ಗಂಟಲು ನೋವು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಅರಿಶಿನದ ಹಾಲು ರಾತ್ರಿ ಕುಡಿಯುವುದು ಉತ್ತಮ. ಎದೆ ಉರಿಯೂತ ಮತ್ತು ಹೊಟ್ಟೆಯ ಕಿರಿಕಿರಿ. ಬಟಾಣಿ ಸೊಪ್ಪು, ಫೆನಲ್ ಸೀಡ್ಸ್ ತಿನ್ನುವುದು, ಆಹಾರದ ನಂತರ ಒಂದು ಚಮಚ ಸೇವನೆ. ನಿಂಬೆ ಮತ್ತು ಶುದ್ಧ ಜೇನು ಖಾಲಿ ಹೊಟ್ಟೆಯಲ್ಲಿ ಕುಡಿಯಿರಿ. ಎಳನೀರು ಅಜೀರ್ಣ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಗಳಿಗೆ ಉತ್ತಮ ಪರಿಹಾರ.
ಸುಸ್ತು ಮತ್ತು ತೂಕ ಹಿಂಜರಿಕೆ. ಮೇದ ಚಕ್ಕೆ ಅಂದರೆ ಸಿನಾಮನ್ ಕಷಾಯ ಚಯಾಪಚಯ ವೇಗ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಮೆಂತ್ಯೆ ಮತ್ತು ನಿಂಬೆ ತೂಕ ಇಳಿಸಲು ಇದನ್ನು ಉಪಯೋಗಿಸಿ. ಕಬ್ಬು ರಸ ದೇಹಕ್ಕೆ ತಕ್ಷಣ ಶಕ್ತಿಯನ್ನು ನೀಡುತ್ತದೆ. ತಲೆನೋವಿಗೆ ತ್ವರಿತ ಪರಿಹಾರ. ಶುಂಠಿ ಮತ್ತು ಅರಿಶಿನ ಪೇಸ್ಟನ್ನು ಮಾಡಿ ತಲೆಗಿಟ್ಟು ಹತ್ತು ನಿಮಿಷ ಬಿಡಿ. ಪುದೀನ ಸೊಪ್ಪಿನ ನೀರನ್ನು ಬೇಯಿಸಿ ಕುಡಿಯಿರಿ. ನಿಂಬೆ ರಸ ಮತ್ತು ಉಪ್ಪು ತಲೆನೋವಿಗೆ ತಕ್ಷಣ ಪರಿಹಾರವನ್ನು ನೀಡುತ್ತದೆ. ಬ್ಲಾಕ್ ನೋಸ್ ಬೆಚ್ಚಗಿನ ನೀರಿನ ವಾಸನ ಆವಿ ಹಾಕುವುದು, ಇದು ತಕ್ಷಣ ಲಾಭವಾಗುತ್ತದೆ. ತುಳಸಿ, ಶುಂಠಿ, ಜೇನುತುಪ್ಪದ ಮಿಶ್ರಣದ ಕಷಾಯವನ್ನು ಕುಡಿಯಿರಿ. ಕಪ್ಪು ಮೆಣಸು ಮತ್ತು ತುಳಸಿ ಒರಟಾದ ಗಂಟಲನ್ನು ಶುದ್ಧ ಮಾಡುತ್ತದೆ. ಹೆಣ್ಣು ಮಕ್ಕಳಿಗೆ ಸಾಮಾನ್ಯವಾಗಿ ಕಾಡುವ ಸೊಂಟ ನೋವಿಗೆ ಮನೆಮದ್ದು. ಎಣ್ಣೆ ಮಸಾಜ್. ತೆಂಗಿನ ಎಣ್ಣೆ ಅಥವಾ ಯಾವುದೇ ಎಣ್ಣೆಯನ್ನು ಮಸಾಜ್ ಮಾಡಿರಿ. ಹಾಲಿಗೆ ಮೆಂತ್ಯ ಪುಡಿ ಬೆರೆಸಿ ಕುಡಿಯಿರಿ. ಸಾವಯವ ಅರಿಶಿನದ ಹಾಲನ್ನು ಪ್ರತಿದಿನ ರಾತ್ರಿ ಕುಡಿಯಬೇಕು. ತೆಂಗಿನ ನೀರು ಶರೀರದ ಬೊಜ್ಜು ಕಡಿಮೆ ಮಾಡಿ ಉರಿಯೂತವನ್ನು ತಗ್ಗಿಸುತ್ತದೆ. ಎದೆ ಉರಿ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ, ಇದಕ್ಕೆ ಮೆಂತ್ಯ ಕಷಾಯ ಹೊಟ್ಟೆ ಉರಿಯೂತ ಕಮ್ಮಿ ಮಾಡಲು ಉಪಯುಕ್ತ. ನಿಂಬೆ ಮತ್ತು ಜೇನು ಖಾಲಿ ಹೊಟ್ಟೆಯಲ್ಲಿ ಕುಡಿಯಿರಿ. ಬಾಣಂತಿ ಸೊಪ್ಪು ಅಜ್ವಾಯಿನ್ ನೀರು ಊಟದ ನಂತರ ಕುಡಿದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಮತ್ತು ಎದೆಯುರಿ ಕಮ್ಮಿಯಾಗುತ್ತದೆ. ಕೈ ಮತ್ತು ಕಾಲುಗಳ ನೋವಿಗೆ ಪರಿಹಾರ. ಅರಿಶಿನ ಮಿಶ್ರಿತ ಹಾಲನ್ನು ರಾತ್ರಿ ಹೊತ್ತಿನಲ್ಲಿ ಕುಡಿಯಿರಿ. ಆಲೋವೆರಾ ಮತ್ತು ತೆಂಗಿನ ಎಣ್ಣೆಯ ಮಿಶ್ರಣ ಕೀಲು ನೋವಿಗೆ ಹಚ್ಚಬಹುದು. ಮೆಂತ್ಯ ಪುಡಿ ಮತ್ತು ಜೇನುತುಪ್ಪ ಇದು ಮೂಟೆ ನೋವಿಗೆ ಸಹಾಯಕ. ಹೊಟ್ಟೆ ನೋವಿಗೆ ತಕ್ಷಣ ಪರಿಹಾರ. ಓಂಕಾಳು ನೀರು ಇದು ತಕ್ಷಣ ಗ್ಯಾಸ್ಟ್ರಿಕ್ ಸಮಸ್ಯೆಯ ನಿವಾರಣೆಗೆ ಸಹಾಯ ಮಾಡುತ್ತದೆ. ಜೀರಿಗೆ ಮತ್ತು ಗಂಧಕ ಪುಡಿ ಹೊಟ್ಟೆ ನೋವಿಗೆ ಉತ್ತಮ ಪರಿಹಾರ. ಹಸಿಮೆಣಸು ಮತ್ತು ಜೇನು ಹಾಳಾದ ಆಹಾರದಿಂದ ಉಂಟಾದ ಹೊಟ್ಟೆ ನೋವಿಗೆ ಇದನ್ನು ಉಪಯೋಗಿಸಿ. ಕಣ್ಣುಗಳಿಗೆ ಆರೋಗ್ಯಕರ ಮನೆಮದ್ದು. ಕಪ್ಪು ದ್ರಾಕ್ಷಿ ಮತ್ತು ಹೋಸಲ ಸೊಪ್ಪು ಇವು ದೃಷ್ಟಿಶಕ್ತಿಯನ್ನು ಹೆಚ್ಚಿಸುತ್ತದೆ. ಬೆಳ್ಳುಳ್ಳಿ ಮತ್ತು ತುಳಸಿ ಇದರಿಂದ ಕಣ್ಣಿನ ತೋಳೆ ಸುಧಾರಿಸುತ್ತದೆ. ಕಪ್ಪು ಮೆಣಸು ಮತ್ತು ಹಾಲು ದೃಷ್ಟಿಶಕ್ತಿಗೆ ಒಳ್ಳೆಯದು. ಬೊಜ್ಜು ಕಡಿಮೆ ಮಾಡಲು ಮನೆಮದ್ದು. ಗ್ರೀನ್ ಟೀ ಪ್ಲಸ್ ಮೆಂತ್ಯೆ ದೇಹದ ಕೊಬ್ಬನ್ನು ಕರಗಿಸುತ್ತದೆ. ನಿಂಬೆ ಮತ್ತು ಜೇನು ನೀರು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯಿರಿ. ಕ್ರೀಮ್ ಇಲ್ಲದ ಹಾಲು ಮತ್ತು ಅರಿಶಿನ ತೂಕ ಕಡಿಮೆಗೆ ಸಹಾಯಕವಾಗಿದೆ. ಶರೀರದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಅರಿಶಿನದ ಹಾಲು ರೋಗನಿರೋಧಕ ಶಕ್ತಿಗೆ ಸಹಾಯಕ. ತುಳಸಿ ಮತ್ತು ನಿಂಬೆಯನ್ನು ಪ್ರತಿದಿನ ಸೇವಿಸಿ. ಬೆಳ್ಳುಳ್ಳಿ ಮತ್ತು ಜೇನು ಹೃದಯದ ಆರೋಗ್ಯಕ್ಕೆ ಉತ್ತಮ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.